ಮಾನವ ಕುಲದ ಆರೋಗ್ಯಕರ ಬದುಕಿಗೆ ಆಸರೆ ನೀಡಿ ಪೋಷಿಸಿ ಬೆಳೆಸುವ ಭೂಮಿ, ನೀರು, ಸಸ್ಯಕಾಶಿ ಸೇರಿದಂತೆ ಎಲ್ಲ ರೀತಿಯ ಪರಿಸರದ ಬಗ್ಗೆ ಪ್ರೀತಿ ಅಭಿಮಾನಗಳನ್ನು ಮಕ್ಕಳಲ್ಲಿ ಶಾಲಾ ಹಂತದಲ್ಲೇ ಬೆಳೆಸಬೇಕು. ಎಲ್ಲದಕ್ಕೂ ಮಿಗಿಲಾಗಿ ಪ್ರತಿ ಮಗುವಿನಲ್ಲಿ ನಾಗರಿಕ ಪ್ರಜ್ಞೆ ಮೂಡಿಸಬೇಕೆಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಹೇಳಿದರು. ಇಂದು ಬೆಳಗ್ಗೆ ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ನೆಟ್ಟು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಇಂದಿನ ದಿನಗಳಲ್ಲಿ ಪರಿಸರದ ಬಗ್ಗೆ ಕಾಳಜಿ, ಪರಿಸರ ಪ್ರಜ್ಞೆ ಮಕ್ಕಳಲ್ಲಿ ಬೆಳೆಸುವ ಅಗತ್ಯವಿದೆ. ಪರಿಸರ ಉಳಿಸಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ಪ್ಲಾಸ್ಟಿಕ್ ಬಳಕೆ ನಿಯಂತ್ರಿಸಬೇಕು. ಏಕಬಳಕೆ ಪ್ಲಾಸ್ಟಿಕ್ ಬಳಸಲು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ನಿಷೇಧಿತ ಪ್ಲಾಸ್ಟಿಕ್ ಉಪಯೋಗಿಸದಂತೆ ಎಲ್ಲೆಡೆ ಜನಜಾಗೃತಿ ಕಾರ್ಯ ಮಾಡಬೇಕೆಂದು ಹೇಳಿದರು. ಭೂಮಿಯ ಮಣ್ಣು, ನೀರು, ಗಾಳಿ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಮಾಲಿನ್ಯ ಆಗದಂತೆ ಎಚ್ಚರಿಕೆ ವಹಿಸಬೇಕು. ಮಣ್ಣು, ನೀರು, ಗಾಳಿ ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿರುತ್ತೇವೆ. ಅವು ಮಲಿನವಾದಂತೆ ನಾವೆಲ್ಲರೂ ಕೂಡ ಮುನ್ನೆಚ್ಚರಿಕೆ ವಹಿಸುವಂತೆ ಜಿಲ್ಲಾಧಿಕಾರಿಗಳು ತಿಳಿಸಿದರು. ಮನುಷ್ಯನ ಸ್ವಾರ್ಥಕ್ಕೆ ನೈಸರ್ಗಿಕ ಸಂಪನ್ಮೂಲಗಳು ಅತಿಯಾದ ಬಳಕೆಯಾಗುತ್ತಿವೆ. ಅರಣ್ಯ ನಾಶ ತಡೆಗಟ್ಟಬೇಕು, ಹೆಚ್ಚು ಸಸಿಗಳನ್ನು ನೆಡಬೇಕು, ಪರಿಸರದ ಸಮತೋಲನ ಕಾಪಾಡಬೇಕೆಂದು ಹೇಳಿದರು. ಪ್ರತಿ ಮನೆಯಲ್ಲಿ ಹಬ್ಬ ಹರಿದಿನಗಳು, ಹುಟ್ಟು ಹಬ್ಬದ ದಿನಗಳು, ಕುಟುಂಬ ಕಾರ್ಯಕ್ರಮಗಳ ದಿನಗಳಂದು ಒಂದು ಸಸಿ ನೆಡುವ ಪರಂಪರೆ ಆರಂಭಿಸುವಂತೆ ಜಿಲ್ಲಾಧಿಕಾರಿಗಳು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಪದಾಧಿಕಾರಿಗಳಾದ ವಿವಿ ಕಟ್ಟಿ, ಬಸವರಾಜ್ ಕಡ್ಕೋಳ್, ಭಾಗೀರಥಿ ತರಕಾಂಬರ್ಕರ್, ಎಸ್ಎನ್ ಸಾವಲ್ಗಿ, ಎಂವಿ ಅಡ್ವೇರ್, ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಎಸ್ಎಂ ಹುಡೇದ್ಮನಿ, ಡಾ ರೇಣುಕಾ ಅಮಲ್ಜೇರಿ, ಎಸ್ಎನ್ ಪೂಜಾರ್ ಸೇರಿದಂತೆ ವಿವಿಧ ಅಧಿಕಾರಿಗಳು, ವಿವಿಧ ಶಾಲೆಗಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅದನ್ನ ಸ್ಥಳ ವೃಕ್ಷ ಅಂತಾರೆ. ಅದು ಒಂದು ಬೇವಿನ ಮರ ಇರ್ಬೋದು, ಆಲದ ಮರ ಇರ್ಬೋದು, ಅರಸ ಮರ ಇರ್ಬೋದು, ಯಾವುದೇ ಒಂದು ಮರ ಇರ್ಬೋದು. ಯಾಕೆ ಇಟ್ಟಿದ್ದಾರೆ ಅದನ್ನು? ದೇವರ ಮುಂದೆ, ದೇವರೇ ದೊಡ್ಡವರು, ಅವ್ರ ಮುಂದೆ ಯಾಕೆ ಒಂದು ಮರವನ್ನು ಇಡಬೇಕು? ಯಾಕಂದರೆ ಅದಕ್ಕೂ ನಮ್ಮ ಹಿರಿಯರು ತುಂಬ ಯೋಚನೆ ಮಾಡಿನೇ ಅದನ್ನು ಮಾಡಿದ್ದಾರೆ. ಯಾಕಂದರೆ ದೇವಸ್ಥಾನಕ್ಕೆ ಯಾವಾಗ ಹೋಗ್ತೀವಿ ಹೇಳಿ? ಯಾವಾಗ ಹೋಗ್ತೀವಿ? ಖುಷಿ ಆದರೆ ಹೋಗ್ತೀವಿನಾ? ಅದಕ್ಕಿಂತ ನಮಗೆ ಕಷ್ಟ ಬಂದರೆ ಮಾತ್ರ ದೇವರಿಗೆ ಕಾಣಕ್ಕೆ ಹೋಗ್ತೀವಿ. ಯಾವುದೋ ಒಳ್ಳೆಯ ವಿಷಯ ಆಗಿದಾಗ ದೇವರ ನೆನಪು ನಮ್ಗೆ ಬರೋದಿಲ್ಲ. ಯಾವುದೋ ಕೆಟ್ಟದ್ದು ನಡೆದಾಗ, ನಮಗೆ ದುಃಖ ಇದ್ದಾಗ ನಾವು ದೇವರಿಗೆ ಬೇಡ್ಕೊಂಡು ಹೋಗ್ತೀವಿ. ನಮ್ಮ ಕಷ್ಟಗಳೆಲ್ಲ ದೇವ್ರಿಗೆ ಹೇಳಿದ್ರೆ ಅವ್ರ ಹತ್ರ ಸುಖಗಳೆಲ್ಲ ನಮಗೆ ಸಿಗ್ತದೆ ಅಂತ ಒಂದು ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗ್ತೀವಿ. ಅದಕ್ಕೆ ದೇವರು ಸಮಾನವಾಗಿ ಒಂದು ಮರವನ್ನು, ಒಂದು ಗಿಡ ನೆಟ್ಟು ದೊಡ್ಡ ಮರ ವೃಕ್ಷವಾಗಿ ಬಂದಾಗ ಆ ವೃಕ್ಷ ನಮ್ಗೆ ಏನು ಕೊಡ್ತಾ ಇದೆ? ಮರದಿಂದ ನಮ್ಗೆ ಏನು ಸಿಗ್ತದೆ? ಆಕ್ಸಿಜನ್ ಸಿಗ್ತದೆ. ಮನುಷ್ಯ ಜೀವ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಬ್ಯಾಗನ್ನು ತಗೊಳ್ಳೋದು, ಅದನ್ನು ಹೊರಗಡೆ ನಾವು ಬಿಸಾಡೋದು, ಎಲ್ಲಿ ಬೇಕೋ ಅಲ್ಲಿಗೆ ಬಿಸಾಡುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಅದು ದಯಮಾಡಿ ಮಕ್ಕಳು ತಾವು ತಮ್ಮ ಮನೆಯಲ್ಲಿ ಇರುವ ಎಲ್ಲರಿಗೂ ಕೂಡ ಅರಿವು ಮೂಡಿಸುವ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ.
ಯಾವುದು ಒಂದು ಕಾರಣಕ್ಕೂ ಸಹ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಮಾಡುವುದಿಲ್ಲ ಅಂತ ಒಂದು ನಿರ್ಣಯವನ್ನು ತಾವು ಎಲ್ಲರೂ ಕೂಡ ತಗೊಳ್ಬೇಕು. ತಮ್ಮ ಮನೆಯಲ್ಲಿ ಇರುವ ಎಲ್ಲ ಹಿರಿಯರಿಗೂ ಕೂಡ ಇದರ ಬಗ್ಗೆ ಹೇಳಬೇಕು. ತಮಗೆ ಕ್ಲಾಸಲ್ಲಿ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಪ್ಲಾಸ್ಟಿಕ್ಕನ್ನು ನಾವು ತಡೆಗಟ್ಟಬೇಕಂತ. ಇವತ್ತು ನೀವೆಲ್ಲ ಕೂಡ ಬೋರ್ಡ್ಸ್ ಎಲ್ಲ ಕೂಡ ಇಟ್ಕೊಂಡಿದ್ದೀರಿ, "Don't litter with plastic, don't be drastic and say no to plastic" ಅಂತ ಒಳ್ಳೆಯ ಒಂದು ವಚನಗಳೆಲ್ಲ ಕೂಡ ತಾವು ಎಲ್ಲರೂ ಕೂಡ ರೆಡಿ ಮಾಡ್ಕೊಂಡು ಬಂದಿದ್ದೀರಿ. ಇದನ್ನು ಪ್ರತಿ ದಿವಸ ನಾವು ಜೀವನದಲ್ಲಿನೂ ಕೂಡ ಪಾಲನೆ ಮಾಡಬೇಕು. ಇವತ್ತು ಎಷ್ಟೋ ಆಕಳನ್ನು ನಾವು ಆಪರೇಷನ್ ಮಾಡಿ ನೋಡಿದಾಗ ಆ ಹೊಟ್ಟೆನಲ್ಲಿಂದ ಎಷ್ಟೋ ಪ್ಲಾಸ್ಟಿಕ್ಗಳೆಲ್ಲ ತೆಗೆದಿದ್ದಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಬಂದಿದ್ದಾವೆ. ಈವನ್ ನಾವು ಓಷನಲ್ಲಿ ನೋಡಿದ್ರೆ ಬ್ಲೂ ವೇಲ್ ಅಂತ ದೊಡ್ಡ ಒಂದು ಕ್ರಿಯೇಚರ್ಸ್ ಎಲ್ಲ ನೋಡಿದಾಗ ಅದು ಹೊಟ್ಟೆನಲ್ಲಿನೂ ಎಷ್ಟೋ ಪ್ಲಾಸ್ಟಿಕ್ಗಳಿದ್ದಾವೆ. ಈಗ.